ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಗುಡ್ ಮಾರ್ನಿಂಗ್. ಇನ್ನೂ ಈಗ ಹತ್ತುವರೆ. ಇವತ್ತು ಸ್ವಲ್ಪ ಬೀಟ್ರೋಟ್ ಹಲ್ವಾ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ, ಮಕ್ಕಳು ತಿಂತಾರೆ. ಸೊ ಅದಕ್ಕೆ ಇವತ್ತು ಸ್ವಲ್ಪ ಮಾಡೋಣ. ಒಂದೇ ಒಂದು ಬೀಟ್ರೋಟ್ ಇತ್ತು ಮನೆಯಲ್ಲಿ, ಸೊ ಅದರಲ್ಲಿ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೀವು ನನ್ನ ಜೊತೆ ಹಲ್ವಾ ಮಾಡೋಣ. ನೋಡಿ, ಇದೊಂದು ದೊಡ್ಡ ಬೀಟ್ರೋಟು ಒಂದೇ ಒಂದು ಇತ್ತು ಮನೇಲಿ, ತುಂಬ ದಪ್ಪ ಇತ್ತು. ಸೊ ಅದೊಂದು ಬೀಟ್ರೋಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಏಲಕ್ಕಿ ಕಾಯಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ. ಇದು ಬೀಟ್ರೋಟು ತುರ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ನೂರು ಗ್ರಾಮ್ ಬೆಣ್ಣೆ ಅಯ್ಯೋ ಕೋವಾ ತೊಗೊಂಡಿದ್ದೀನಿ. ಆಮೇಲೆ ಇದು ಗೋಡಂಬಿ ಸ್ವಲ್ಪ, ದ್ರಾಕ್ಷಿ ಸ್ವಲ್ಪ, ಅದೆಲ್ಲ ನಿಮಗೆ ಬಿಟ್ಟಿದ್ದು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ. ನೋಡಿ, ಇದೊಂದು ಗ್ಲಾಸಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಇದು ಅಂದಾಜಾಗಿ ನೋಡಿ ಹಾಕೊಳ್ಳೋಣ. ನೋಡಿ, ಇಷ್ಟು ದೊಡ್ಡ ಸಕ್ ಇಷ್ಟು ದೊಡ್ಡ ಲೋಟ ಇದೆ ಇದು. ಸೊ ಇದ್ರ ತುಂಬ ಸಕ್ಕರೆ ತೊಗೊಂಡಿದ್ದೀನಿ. ಇದು ನೋಡಿಬಿಟ್ಟು ನಮಗೆ ಕಣ್ಣಳ್ತೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನಿಮಗೂ ಗೊತ್ತಾಗುತ್ತೆ. ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೊಳ್ಳೋಣ. ಸೊ ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಸ್ಟವ್ ಅಂಟಿಸ್ಕೊಂಡು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಇಲ್ಲಿ ಸ್ವಲ್ಪ ಎರಡು ಒಂದು ಐದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ನಾನು ಗೋಡಂಬಿ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬ ಕಪ್ಪಗೆ ಬೇಡ. ಗೋಲ್ಡನ್ ಗೋಲ್ಡನ್ ಬ್ರೌನ್ಗೆ ಇದನ್ನು ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಗೋಡಂಬಿ ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ, ಈ ಥರ ಆಗಿದೆ. ಈಗ ಸ್ವಲ್ಪ ದ್ರಾಕ್ಷಿ ಹಾಕೋಣ. ಸ್ವಲ್ಪ ಸ್ಟ ಉರಿ ಕಡಿಮೆ ಇಟ್ಕೊಂಡೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸೀದೋಗ್ಬಿಡುತ್ತೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ದ್ರಾಕ್ಷಿನ ಆಯಿತು. ಈ ದ್ರಾಕ್ಷಿ ಮಾತ್ರ ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ದ್ರಾಕ್ಷಿ ಮತ್ತು ಗೋಡಂಬಿ ಆಯಿತು ಹುರ್ಕೊಂಡಿರೋದು. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಇದೇ ತುಪ್ಪಕ್ಕೆ ಈ ಕೋವಾ ತೊಗೊಂಡಿದ್ದೀನಿ ನೋಡಿ, ಒಂದು ಹಂಡ್ರೆಡ್ ಗ್ರಾಮ್ ಗೋವಾ ಕೋವಾ ಇದೆ ಇದು. ಇದನ್ನು ಇದಕ್ಕೆ ಹಾಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಇದು ಮಾಡ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದೊಂಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಇದು ತುಪ್ಪದಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕೋವಾ ತುಂಬ ಇದಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಸಾಕು, ಇಷ್ಟೇ. ಇದನ್ನು ಒಂದಕ್ಕೆ ತೆಗೆದಿಟ್ಕೊಂಬಿಡೋಣ. ನೋಡಿ, ಎಲ್ಲ ಇದಕ್ಕೆ ತೆಗೆದಿಟ್ಕೊಂಬಿಡೋಣ.
ನೋಡಿ ಫ್ರೆಂಡ್ಸ್, ಕೋವಾನ ತುಪ್ಪಲ್ಲಿ ಫ್ರೈ ಮಾಡಿಕೊಂಡು ಇದರಲ್ಲಿ ಒಂದು ಕಡೆ ತೆಗೆದಿಟ್ಕೊಂಡಿರ್ತೀನಿ. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಈ ತುರ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್ ಬೀಟ್ರೋಟು, ಇದನ್ನು ಸೇಮ್ ಅದೇ ಬಾಣಲಿ ಹಾಕೊಳ್ಳೋಣ. ಇದು ಒಂದೇ ಬೀಟ್ರೋಟು ಫ್ರೆಂಡ್ಸ್, ತುಂಬ ದಪ್ಪದು. ನೀವು ಜಾಸ್ತಿ ಬೇಕಾದರೆ ಇಷ್ಟ ಆದರೆ ಮಾಡ್ಕೊಳ್ಳಿ. ಅದಕ್ಕೆ ಎಲ್ಲ ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ತೊಗೊಳ್ಳಿ. ಇನ್ನು ಕಮ್ಮಿಗೆ ಮಾಡ್ಕೋತೀವಿ ಅಂದರೆ ಕಮ್ಮಿಗೆ ತೊಗೊಳ್ಳಿ. ನಾನಿದು ಒಂದಕ್ಕೆ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಸ್ವಲ್ಪ ಅದೇ ನೀರು ಬಿಡುತ್ತೆ ಫ್ರೆಂಡ್ಸ್. ಆ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಅದು ನೀರುಗಳನ್ನ ಇದು ಮಾಡಬೇಡಿ, ಚೆಲ್ಲಬೇಡಿ. ನೋಡಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ನೀರೆಲ್ಲ ಇಮ್ರುಬಿಟ್ಟಿದೆ, ನೀರಿಲ್ಲ ಒಂದು ಸ್ವಲ್ಪನೂ. ಈಗ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಅದು ಸಕ್ಕರೆಯಲ್ಲಿ ಬೇಯಲಿ, ಸಕ್ಕರೆ ನೀರಲ್ಲಿ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ ನಾನು ಸ್ವಲ್ಪನೇ ಮಾಡ್ತಾ ಇರೋದಲ್ವಾ, ಒಂದು ಸ್ವಲ್ಪ ಸಕ್ಕರೆ ಸಾಕು. ಹಾಂ ಸಾಕಿಷ್ಟು, ಯಾಕಂದರೆ ಸ್ವಲ್ಪ ಇದೆ ಅಲ್ಲ ಇದು. ಇದು ಒಂದು ಕಾಲು ಲೋಟ ಹಿಡ್ದಿದೆ, ಬೇಕಾದ್ರೆ ಇನ್ನೊಂದು ಚೂರು ಹಾಕೋಬೋದು. ಇದು ಸ್ವಲ್ಪ ಸಕ್ಕರೆ ನೀರು ಬಿಡುತ್ತಲ್ಲ ಫ್ರೆಂಡ್ಸ್, ಆ ನೀರಲ್ಲಿ ಸ್ವಲ್ಪ ಬೇಯಲಿ. ಇದು ತುಂಬ ಸುಲಭ ಮಾಡೋದು ಫ್ರೆಂಡ್ಸ್. ಇದು ಮೈಗೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಳುಗಳು ತಿಂತಾರೆ. ನೀವು ಹಂಗೆ ಪಲ್ಯ ಮಾಡಿಕೊಟ್ರೆ ತಿನ್ನೋಕ್ಕೆ ಗಲಾಟೆ ಮಾಡ್ತಾರೆ. ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ನೋಡಿ ಸಕ್ಕರೆ ನೋಡಿ ಹೆಂಗೆ ನೀರು ಬಿಟ್ಕೊಂಡಿದೆ ನೋಡಿ. ಇದು ಸ್ವಲ್ಪ ಈಗ ಈ ಸಕ್ಕರೆ ಸಿರಪ್ ನೋಡಿ ಹೆಂಗೆ ಬಂತಿಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಸೊ ಇದು ಈ ಸಕ್ಕರೆ ನೀರಲ್ಲಿ ಸ್ವಲ್ಪ ಬೇಯಬೇಕು, ಆವಾಗ ಚೆನ್ನಾಗಿರುತ್ತೆ.
ಇನ್ನೊಂದಿಬ್ರು ಮಕ್ಕಳಿದಾರಲ್ಲ, ಅಲ್ಲೋಗಿ ಆಟಾಡೋಕೆ ಕೊಟ್ಟೋಗಿದ್ದಾರೆ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡು.
ಹ್ಞೂ ಹ್ಞೂ
ಆ ಯಪ್ಪ ಏನು ಮಾಡಿದಾನೆ, ಅದು ಕಾಂಪೌಂಡಲ್ಲಿ ಅವ್ರ ಒಂದೇ ಮನೆ, ಇನ್ನೆಲ್ಲ ಕೆಲ್ಸಕ್ಕೆ ಹೋಗ್ತಾರಂತ ಅಲ್ಲಿ.
ಹ್ಞೂ ಹ್ಞೂ
ಅವ್ರ ಒಂದೇ ಮನೆ ಬಾಗಿಲು ತೆಗ್ದಿರೋದು.
ಹ್ಞೂ
ಹಂಗೆ ಕೇಳ್ಕೊಂಡು ಒಳಗೋಗಿ ಕೂತ್ಕೊಂಡು.
ಸಕ್ಕರೆ ನೋಡಿ ಫ್ರೆಂಡ್ಸ್, ಸಕ್ಕರೆ ನೀರಲ್ಲಿ ಸಕ್ಕರೆ ಇದರಲ್ಲಿ ಬೀಟ್ರೋಟ್ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ಮಾಡ್ಕೋಬೇಕು, ಸ್ವಲ್ಪ ಉರಿ ಮೀಡಿಯಮ್ ಮಾಡಿಕೊಂಡು ಈ ತುಪ್ಪನ ಹಾಕೋಬೇಕು ಫ್ರೆಂಡ್ಸ್. ತುಪ್ಪ ನೋಡಿ ಒಂದೆರಡು ಸ್ಪೂನ್ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು ಅದರಲ್ಲೂ. ನೋಡಿ ಈ ಥರ ತುಪ್ಪದಲ್ಲೂ ಇವಾಗ ಸ್ವಲ್ಪ ಕೈ ಆಡಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ ತುಪ್ಪ ಎಳ್ಕೊಳ್ಳುತ್ತೆ ಚೆನ್ನಾಗಿ, ಚೆನ್ನಾಗಿ ತುಪ್ಪ ಇದು ಮಾಡಿ ಮಾಡ್ಕೋಬೇಕು. ನೋಡಿ ಈ ಥರ ತುಪ್ಪ ಎಲ್ಲ ಚೆನ್ನಾಗಿ ಹಾಕಿದಷ್ಟು ಹಲ್ವ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ತುಂಬ ರಿಚಾಗಿ ಟೇಸ್ಟ್ ಇರುತ್ತೆ. ನೋಡಿ ಒಟ್ಟು ನಾಲ್ಕು ಸ್ಪೂನ್ ತುಪ್ಪ ಹಾಕಿದ್ದೀನಿ ಇಲ್ಲಿ, ಸಾಕಷ್ಟು.
ಇದರಲ್ಲಿ ಚೆನ್ನಾಗಿ ಹಲ್ವಾ ನೋಡಿ ಈ ಥರ ಆಗುತ್ತೆ. ಅದು ಸೌಂಡಲ್ಲಿ ಲಾರಿ ಹೋಗ್ತಾಯಿದೆ, ಅದು ಸೌಂಡು ಕೇ ಆಗ್ತಾಯಿದೆ ನೋಡಿ. ಎಷ್ಟು ಸಿಂಪಲ್ ಅಂದರೆ ತುಂಬ ಸಿಂಪಲ್ ಇದು ಹಲ್ವಾ. ತಿನ್ನೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇವಾಗ ನಾನು ನೋಡಿ ಕೋವಾ ಮಾ ಇಟ್ಕೊಂಡಿದ್ದೀನಲ್ಲ, ಈ ಕೋವಾಲಿ ಒಂದು ಸ್ಪೂನಷ್ಟು ತುಪ್ಪ ಇರ್ಬೋದು, ಹಾಕೊಂಬಿಡಿ ಪರವಾಗಿಲ್ಲ, ಏನಾಗಲ್ಲ, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇವಾಗ ನೋಡಿ ಕೋವಾ ಹಾಕೊಂಬಿಡ್ತಾಯಿದ್ದೀನಿ ಈ ಸ್ಟೇಜಲ್ಲಿ. ನೋಡಿ ಕೋವಾ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಟ್ ಡಯಾಬಿಟಿಸ್ ಇರೋರೆಲ್ಲ ತಿನ್ನಬೇಡಿ, ಆರೋಗ್ಯಕ್ಕೆ ಅವ್ರಿಗೆ ಒಳ್ಳೆಯದಲ್ಲ. ಮಕ್ಕಳಿಗೆ, ಯಂಗ್ಸ್ಟರ್ಸ್ಗೆ ಹಂಗಂತ ಏನು ಅದನ್ನೇ ತಿನ್ನಿ ಅಂತಲ್ಲ, ಯಾವತ್ತಾದರೂ ರೇರಾಗೆ ಏನೋ ಒಂದು ಸ ಹೊಸ ಥರ ಮಾಡಬೇಕು ಅನಿಸ್ದಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಏಲಕ್ಕಿ ಪುಡಿ ಹಾಕೊಂಬಿಡ್ತೀನಿ. ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ಚೂರು ಗಟ್ಟಿ ಆಗೋಷ್ಟು ಮಾಡ್ಕೋತೀನಿ. ಇವಾಗ ಇದು ಗೋಡಂಬಿನ ದ್ರಾಕ್ಷಿ ಹಾಕ್ತೀನಿ. ಅಯ್ಯೋ ನೋಡಿ ಏನು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಮಾಡಬೇಕು ಫ್ರೆಂಡ್ಸ್ ಅಲ್ವಾ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೆಂಗಿತ್ತು ಅಲ್ವಾ ಮೇಡಮ್ ಅಂತ. ಮೇಡಮೋ ಆಂಟಿನೋ ಅಜ್ಜಿನೋ ಏನೋ ಒಂದು ಹೇಳಿ. ಒಟ್ನಲ್ಲಿ ನಂದು ಹಲ್ವಾ ಬಗ್ಗೆ ಮಾತಾಡಿ. ಗೊತ್ತೇ ಆಗಲ್ಲ ಫ್ರೆಂಡ್ಸ್ ಇದು ಬೀಟ್ರೋಟ್ ಅಂತ. ನೋಡಿ ಏನು ಸಖತ್ತಾಗಿದೆ ನೋಡಿದ್ರಾ? ನೋಡಿ ಹೆಂಗಿದೆ ಅಲ್ವಾ. ನಮ್ಮ ಕೋಕಿಲ ಒಬ್ಬಳೇ ತಿನ್ಬಿಡ್ತಾಳೆ ಇಷ್ಟೂ ಹಲ್ವಾ ಅಂದರೆ ಇಷ್ಟ ಅವಳಿಗೆ. ಅದು ಈ ಥರ ಕಲರ್ಫುಲ್ ಅಲ್ವಾ. ನೀರು ಚೆಲ್ಲಿಲ್ಲ ಫ್ರೆಂಡ್ಸ್ ನಾನು, ಯಾವ್ದ್ರದ್ದು ಹೇಳಿ ಬೀಟ್ರೋಟ್ದು. ಯಾವ ತರಕಾರಿದು ನಾನು ಸಾಮಾನ್ಯ ಚೆಲ್ಲಕ್ಕೆ ಹೋಗಲ್ಲ, ಅಲ್ಲೇ ಇಮರ್ಸ್ತೀನಿ. ನೋಡಿ ತುಂಬ ಚೆನ್ನಾಗಾಗಿದೆ ಅಲ್ವಾ, ನೋಡಿದ್ರಾ? ನಾನು ಸ್ವಲ್ಪ ಡಿಶ್ ನೋಡಿ ಫ್ರೆಂಡ್ಸ್ ಆಯಿತು. ಇವಾಗ ಇದನ್ನು ಡಿಶ್ ಔಟ್ ಮಾಡ್ಕೋತೀನಿ. ಆಹಾ ನೋಡಿ ನೋಡಿ ಫ್ರೆಂಡ್ಸ್,
ಇದ್ರ ಸಾಮಾನ್ಯ ಯಾರೂ ಮಾಡಿರಲ್ಲ.
ನೋಡಿದ್ರ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ, ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹ್ಞೂ ಈ ಬಿಸಿಯಾಕೆ ನೋಡಿ ಫ್ರೆಂಡ್ಸ್, ಇದನ್ನ ಇವಾಗ ಮಾಡಿದ್ದೀನಿ ನೋಡಿ ಹೆಂಗಿದೆ, ಸೂಪರಾಗಿದೆ. ನಾನೊಂಚೂರು ತಿಂತೀನಿ, ತುಂಬ ಬಿಸಿ ಇದೆ ಫ್ರೆಂಡ್ಸ್ ಇದು ನೋಡಿ. ಸೂಪರಾಗಿದೆ ಫ್ರೆಂಡ್ಸ್, ಅಲ್ಟಿಮೇಟ್ ಆಗಿದೆ. ಮಾಡ್ಕೊಂಡು ತಿನ್ನಿ ಇದನ್ನು, ನಿಮಗೆ ಗೊತ್ತೇ ಆಗ್ತಾ ಇಲ್ಲ ಇದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತ, ಆಯಿತಾ? ಸೊ ಇದು ಇಷ್ಟ ಆಗಿದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಸೊ ಈ ಹಲ್ವಾ ಒಂದು ಸತಿ ಟ್ರೈ ಮಾಡಿ ನನಗೆ ಮೆಸೇಜ್ ಮಾಡಿ. ನಾನು ತೋರಿಸಿರೋದು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹಾಕೊಳ್ಳಿ, ಸಕ್ಕರೆ ಮಾತ್ರ ನೋಡಿ ಮಾಡಿ ಹಾಕೊಳ್ಳಿ. ಇನ್ನೆಲ್ಲ ನಾನು ಹೆಂಗೆ ಮಾಡಿದ್ದೀನಿ ಅದೇ ಪ್ರೊಸೀಜರ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗಿದು ಒಂಚೂರು ಬೀಟ್ರೋಟ್ ಸ್ಮೆಲ್ ಇಲ್ಲ. ಬೇಕಾದ್ರೆ ನೀವು ಮಾಡಿ ನೋಡಿ, ನಂಗೆ ಫೋನ್ ಮಾಡಿ, ನನಗೆ ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ಇವತ್ತು ಬೀಟ್ರೋಟ್ ಹಲ್ವಾ ಮುಗಿಸ್ತೀನಿ ಫ್ರೆಂಡ್ಸ್. ಸೊ ನಾಳೆ ಸಿಗೋಣ, ಬಾಯ್. ನೋಡಿ ಫ್ರೆಂಡ್ಸ್,
ಇದ್ರ ಸಾಮಾನ್ಯ ಯಾರೂ ಮಾಡಿರಲ್ಲ.
ನೋಡಿದ್ರ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ, ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹ್ಞೂ ಈ ಬಿಸಿಯಾಕೆ ನೋಡಿ ಫ್ರೆಂಡ್ಸ್, ಇದನ್ನ ಇವಾಗ ಮಾಡಿದ್ದೀನಿ ನೋಡಿ ಹೆಂಗಿದೆ, ಸೂಪರಾಗಿದೆ. ನಾನೊಂಚೂರು ತಿಂತೀನಿ, ತುಂಬ ಬಿಸಿ ಇದೆ ಫ್ರೆಂಡ್ಸ್ ಇದು ನೋಡಿ. ಸೂಪರಾಗಿದೆ ಫ್ರೆಂಡ್ಸ್, ಅಲ್ಟಿಮೇಟ್ ಆಗಿದೆ. ಮಾಡ್ಕೊಂಡು ತಿನ್ನಿ ಇದನ್ನು, ನಿಮಗೆ ಗೊತ್ತೇ ಆಗ್ತಾ ಇಲ್ಲ ಇದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತ, ಆಯಿತಾ? ಸೊ ಇದಿಷ್ಟ ಆಗಿದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಸೊ ಈ ಹಲ್ವಾ ಒಂದು ಸತಿ ಟ್ರೈ ಮಾಡಿ ನನಗೆ ಮೆಸೇಜ್ ಮಾಡಿ. ನಾನು ತೋರಿಸಿರೋದು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹಾಕೊಳ್ಳಿ, ಸಕ್ಕರೆ ಮಾತ್ರ ನೋಡಿ ಮಾಡಿ ಹಾಕೊಳ್ಳಿ. ಇನ್ನೆಲ್ಲ ನಾನು ಹೆಂಗೆ ಮಾಡಿದ್ದೀನಿ ಅದೇ ಪ್ರೊಸೀಜರ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗಿದು ಒಂಚೂರು ಬೀಟ್ರೋಟ್ ಸ್ಮೆಲ್ ಇಲ್ಲ. ಬೇಕಾದ್ರೆ ನೀವು ಮಾಡಿ ನೋಡಿ, ನಂಗೆ ಫೋನ್ ಮಾಡಿ, ನನಗೆ ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ಇವತ್ತು ಬೀಟ್ರೋಟ್ ಹಲ್ವಾ ಮುಗಿಸ್ತೀನಿ ಫ್ರೆಂಡ್ಸ್. ಸೊ ನಾಳೆ ಸಿಗೋಣ, ಬಾಯ್.